Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಇದು ನೆಕ್ಸ್ಟ್ ಡೇ ಊರಬ್ಬದ ಎರಡನೇ ದಿನ ವ್ಲಾಗ್ ಅಂತ ಹೇಳ್ಬೋದು. ಆವತ್ತಿನ ದಿನ ಹೊನ್ನಾಲ್ ದೇವಿ ಅಂತೇಳಿ ಹೆಣ್ಣು ದೇವರಿಗೆ ತಂಬಿಟ್ಟು ಆರತಿ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಈ ರೀತಿ ಅಲಂಕಾರ ಮಾಡಿರೋಂಥದ್ದು. ಬಾಗಿಲಿಗೆಲ್ಲ ನೀಟಾಗಿ ರಂಗೋಲಿ ಹಾಕಿ, ತೋರಣ ಒಂದು ಸ್ವಲ್ಪ ತಂದು ತೋರಣ ಕಟ್ಟಿ, ಹಾಗೆ ಹೂವೆಲ್ಲ ಹಾಕಿ ಈ ರೀತಿ ರೆಡಿ ಮಾಡಿರೋದು. ಈ ಥರ ಮಾಡೋದ್ರಿಂದ ಏನೋ ಒಂದು ಹಬ್ಬದಲ್ಲಿ ಕಳೆ ಕಳೆ ಅಂತಾರಲ್ಲ ಮನೇಲಿ, ಆ ಥರ ಅನಿಸುತ್ತೆ, ಒಂಥರ ಚೆನ್ನಾಗಿರುತ್ತೆ ಈ ರೀತಿ ಎಲ್ಲ ಮಾಡೋದ್ರಿಂದ. ಒಂಥರ ಮನ್ಸಿಗೂ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ತಂದಿದ್ದು ಹೂವು ಎಲ್ಲನೂ ಎಲ್ಲ ತೊಗೊಂಡು ಎಲ್ಲ ರೆಡಿ ಮಾಡೋಣ ಅಂತೇಳಿ ರೆಡಿ ಫಸ್ಟ್ ಎಲ್ಲ ರೆಡಿ ಮಾಡಿಟ್ಬಿಟ್ರೆ ಆಮೇಲೆ ದೀಪ ಎಲ್ಲ ಹೆಚ್ಚೋಕ್ಕಾಗತ್ತೆ ಅಂದ್ಬಿಟ್ಟು ನಾನು ಫಸ್ಟೆಲ್ಲ ಎಲ್ಲದಕ್ಕೂ ಹೂವು ಎಲ್ಲ ಹಾಕಿ ದೇವ್ರ ಮನೆಗೆ ಹಾಗೆ ಬಾಗಿಲಿಗೆ ಎಲ್ಲ ಕಡೆ ಒಂದು ಕಡೆಯಿಂದ ನೀಟಾಗಿ ರೆಡಿ ಮಾಡಿ ಎತ್ತಿ ಇಡ್ತಾಯಿದ್ದೀನಿ.
ಪಾಯಸ ಇಲ್ಲ ಬಿಡು, ಫ್ರಿಜ್ಜಲ್ಲಿದೆ.
ಏಕೆಂದರೆ ಆಮೇಲೆ ನೆಕ್ಸ್ಟು ಸೀರೆ ಉಟ್ಕೊಂಬಿಟ್ರೆ ಬಂದು ದೀಪ ಹಚ್ಚೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ನನಗಂದರೆ ಅಲಂಕಾರ ದೇವರಿಗೆ ಈ ಥರದ್ದೆಲ್ಲ ಮಾಡೋದಂದರೆ ಭಾಳ ಇಷ್ಟ ಆಗುತ್ತೆ. ಆಮೇಲೆ ಹೂವು ಅಂದರೆ ವೆರೈಟೀಸ್ ಹೂವುಗಳು ಇರಬೇಕು ನನಗೆ. ಹಂಗಾದರೆ ನಂಗೆ ಒಂಥರ ಏನೋ ಒಂಥರ ಖುಷಿಯಿಂದ ಹಬ್ಬ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸೋಮವಾರ ಬೆಳಿಗ್ಗೆನೇ ನಾನು ಮಾರ್ಕೆಟ್ಗೆ ಹೋಗಿ ಬಂದಿದ್ದಂಥದ್ದು. ಇದಕ್ಕಿಂತ ಮುಂಚೆ ವಿಡಿಯೋ ಯಾರಾದ್ರು ನೋಡ್ತಾ ಇದ್ದರೆ, ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಬೆಳಿಗ್ಗೆ ಏನೋ ಏನೋ ಟಿಫನ್ ಏನೋ ನಮ್ಮ ಮನೆಯವ್ರು ತಂದು ಕೊಟ್ಟಿದ್ರು. ಇಲ್ಲ ಮನೇಲಿ ಏನು ಮಾಡಿದ್ದೆ, ನನಗೆ ಹಬ್ಬ ಆಗಿ ಒಂದು ವಾರ ಆಗಿರೋದ್ರಿಂದ ಸ್ವಲ್ಪ ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲ ಏನೋ ಚಿತ್ರಾನ್ನ ಏನೋ ಮಾಡಿದ್ದೆ ಅನಿಸುತ್ತೆ, ಪುಳಿಯೋಗರೆನೇನೋ ಮಾಡಿದ್ದೀನಿ. ಆ ಮಧ್ಯಾಹ್ನಕ್ಕೆ ನಾನು ತಿಳಿ ಸಾರು ಹಾಗೆ ಒಂಚೂರು ಪಕೋಡ ಥರ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆದರೆ ಹಿಂದಿನ ದಿನ ಎಲ್ಲ ಪಾಯಸ ಎಲ್ಲ ಮಾಡಿದ್ನಲ್ಲ, ಆಗ ಹಬ್ಬ ಅಂದಮೇಲೆ ಒಂದು ಸ್ವಲ್ಪ ಸ್ಪೆಷಲ್ ಇರಬೇಕಲ್ವ. ಹಾಂ, ಪಲಾವ್ ಮಾಡಿದ್ದೆ, ಅದು ಬೆಳಿಗ್ಗೆನೇ ಪಲಾವ್ ಏನೋ ಮಾಡಿದ್ದೆ, ಹೌದು. ಆ ಪಲಾವ್ ಕೂಡ ಸ್ವಲ್ಪ ಇತ್ತು, ಹಂಗಾಗಿ ಅದ್ರ ಜೊತೆಗೆ ಇದೆಲ್ಲ ಇರಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಆನಿಯನ್ ಪಕೋಡ ಕೂಡ ಆನಿಯನ್ನೆಲ್ಲ ಸಣ್ಣಗೆ ಹಚ್ಕೊಂಡು, ಅದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕಲ್ಲ, ಈರುಳ್ಳಿನೇ ಚೆನ್ನಾಗಿ ಹಚ್ಕೊಂಡು ಸಣ್ಣಕ್ಕೆ ಹಸಿಮೆಣ್ಸಿಕಾಯಿ ಹಾಗೆ ಸ್ವಲ್ಪ ಖಾರದ ಪುಡಿ, ಉಪ್ಪು ಹಾಕ್ಕೊಂಡು ಫಸ್ಟೆಲ್ಲ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡು ನೀಟಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿ ಉದುದ್ರಾಗಿ ಚೆನ್ನಾಗಿ ಬರುತ್ತೆ. ನನ್ನ ಮಗ ಕೂಡ ಸ್ನಾನಕ್ಕೆ ಕೂಡ ಹೋಗಿದ್ದ ಆವಾಗ ಅವನಿಗೆ ಸ್ನಾನ ಮಾಡಿಸ್ಬಿಟ್ರೆ ನನ್ನ ಸೀರೆ ಎಲ್ಲ ಉಟ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತೇಳಿ ಅವನು ಕೂಡ ಸ್ನಾನಕ್ಕೆ ಕಳಿಸ್ಬಿಟ್ಟು ಅಡುಗೆ ಮನೇಲಿ ಎಲ್ಲ ಆಗಿತ್ತು. ಅನ್ನ ಸಾರು ಕೂಡ ಮಾಡಿಟ್ಬಿಟ್ಟು ಲಾಸ್ಟಲ್ಲಿ ಒಂಚೂರು ಪಕೋಡ ಮಾಡ ಅಂತೇಳಿ ಮಾಡ್ತಾಯಿದ್ದೆ. ಕೆಲಸ ಟಯರ್ಡ್ ಟಯರ್ಡ್ ಅನ್ನೋದ್ರಿಂದ ಮುಖ ನೋಡಿ ಯಾವ ರೀತಿ ಒಂಥರ ಅನಿಸ್ತಿರುತ್ತೆ. ಆಮೇಲೆ ಊರಿಗೆ ಬೇರೆ ಹೋಗಿ ಬಂದಿದ್ದರಿಂದ ಮುಖ ಎಲ್ಲ ಫುಲ್ ಟ್ಯಾನ್ ಆಗಿಬಿಟ್ಟಿತ್ತು ನಂದು, ಒಂಥರ ಇದು ಥರ. ಸ್ವಲ್ಪ ಅದು ಬೆಳಿಗ್ಗೆಗೆ ಹಚ್ಕೊಂಡಿದ್ದೆ ಒಂಚೂರು ಕಾಫಿ ಪುಡಿ ಈ ಥರದ್ದೆಲ್ಲ ಹಾಕಿ ಒಂಚೂರು ಫೇಸ್ ಪ್ಯಾಕ್ನ ಮಾಡಿ ಹಚ್ಚಿದ್ದೆ. ಆವಾಗ ಅದರಿಂದ ಸ್ವಲ್ಪ ಮುಖ ನೋಡೋಂಗೆ ಸ್ವಲ್ಪ ಇತ್ತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಸ್ವಲ್ಪ ತುಂಬಾ ಟ್ಯಾನ್ ಆಗಿಬಿಡ್ತೀವಿ ಊರಿಗೆಲ್ಲ ಹೋದರೆ. ತುಂಬ ಆ ನೀರಿಗೆ ಏನೋ ಗೊತ್ತಿಲ್ಲ, ನಾವು ತುಂಬ ಚೇಂಜ್ ಆಗಿಬಿಡ್ತೀವಿ ಊರಿನ ನೀರಿಗೆ. ಇಲ್ಲಿ ಬಂದು ಒಂದು ವಾರ ಆದಮೇಲೆ ಸರಿ ಹೋಗೋಂಥದ್ದು.
ಪಕೋಡ ಕೂಡ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ನೀಟಾಗಿ ಈ ರೀತಿ ಕರೆದು ಇಟ್ಕೊಂಡ್ರೆ ಜಾಸ್ತಿ ಏನು ಹಿಟ್ಟು ಮತ್ತು ಈ ಥರದ್ದೆಲ್ಲ ಹಾಕಬಾರ್ದು. ಸ್ವಲ್ಪ ನೋಡಿ ಈ ರೀತಿ ಹಾಕ್ಬಿಟ್ರೆ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಬಟ್ ಜಾ ಬೇರೆದೇನು ಹಾಕೋದ್ಕಿಂತ ಈ ರೀತಿ ಮಾಡ್ಕೊಳ್ಳಿದ್ರೆ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ತಿಳಿ ಸಾರು ಬೇಳೆ ರಸಮ್ಗೆ ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ಊಟ ಎಲ್ಲ ಮುಗಿಸಿ ನೆಕ್ಸ್ಟು ನಮ್ಮದು ಆರತಿಗೆ ರೆಡಿ ಮಾಡ್ಕೊಳ್ಳೋದುಂಟು. ನೀಟಾಗಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟೆ ಮಾಡೋಣ ಅಂದ್ಬಿಟ್ಟು ಒಂದೆರಡು ಗಂಟೆ ಹಂಗೇನೋ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀವಿ ಎಲ್ಲನೂ. ಒರೆಸಿ ನೀಟಾಗಿ ಎಲ್ಲ ಎಂಜಲು ಏನೂ ಇಲ್ದಂಗೆ ಒಂದು ಕಡೆಯಿಂದ ಒರೆಸ್ಕೊಂಡು, ಮಾರ್ಕೆಟಿಂದ ಹೂವು ದಿಂಡುಗಳೆಲ್ಲ ತಂದಿದ್ನಲ್ಲ, ಬಾಕ್ಸ್ಗೆ ಹಾಕಿ ಹಾಗೆ ಎತ್ತಿಟ್ಟಿದ್ದೆ. ಅದನ್ನೆಲ್ಲ ಹಾಗೆ ಎತ್ತು ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ರು ಅನಿಸುತ್ತೆ, ಸ್ನಾನಕ್ಕೆ ಹೋಗಿದ್ದಾರೆ. ಅವರು ಬಂದಮೇಲೆ ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಎತ್ತಿ ಒಂದು ಕಡೆಯಿಂದ ಎತ್ತಿಡ್ತಾ ಇದ್ದೀನಿ. ದಿಂಡು ರೇಟೆಲ್ಲ ಪರವಾಗಿಲ್ಲ, ಫಾರ್ಟಿ ಫಿಫ್ಟಿ ರುಪೀಸ್ ಆ ಥರ ಇತ್ತು. ಮತ್ತು ಕನಕಾಂಬ್ರ ಸ್ವಲ್ಪ ರೇಟ್ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು, ಸ್ವಲ್ಪ ರೇಟ್ ಜಾಸ್ತಿ ಆಯಿತು. ಒಂದು ದಿನದ ಆರತಿಗೆ ಇಷ್ಟೊಂದು ದಿಂಡುಗಳೆಲ್ಲ ತಂದು ಮಾಡೋದು ಒಬ್ರು ಹೇಳ್ಬೋದು ಜಾಸ್ತಿ ಅಂತ. ಬಟ್ ನಮಗೇನೋ ಒಂಥರ ಖುಷಿ, ಏನೋ ವರ್ಷದಲ್ಲಿ ದೇವ್ರಿಗೆ ಈ ರೀತಿ ಮಾಡಬೇಕು ಅನ್ನೋದು ನಮ್ಮ ಆಸೆ. ನೀಟಾಗೆಲ್ಲ ಒರೆಸ್ಬಿಟ್ಟು ಇವಾಗ ಆರತಿ ಮಾಡೋಕ್ಕೆ ರೆಡಿ ಮಾಡ್ತಾಯಿರೋದು. ಎಂಜಲು ಎಲ್ಲ ಇರಬಾರ್ದಲ್ವ, ಹಾಗಾಗಿ ನೀಟಾಗೆಲ್ಲ ಊಟ ಇದೆಲ್ಲ ಮಾಡಿ ಎಂಜಲೆಲ್ಲ ಒರೆಸ್ಕೊಂಡು ನೀಟಾಗಿ ಆರತಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀವಿ. ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬರಬೇಕು. ಅವ್ರು ಬಂದಮೇಲೆ ಕೂತ್ಕೊಂಡು ನೀಟಾಗಿ ಅದನ್ನು ರೆಡಿ ಮಾಡೋಂಥದ್ದು. ನಿನ್ನೆ ತಂದಿದ್ದು ಸೋಮವಾರ ಬೆಳಿಗ್ಗೆ ದಿಂಡು ಚೆನ್ನಾಗಿದೆ. ನಾನು ಏನಾಗ್ಬಿಡುತ್ತಪ್ಪ ಅಂತ ಅಂದ್ಕೊಂಡೆ, ಚೆನ್ನಾಗೇ ಇದೆ. ಬಾಕ್ಸಲ್ಲಿ ಹಾಕಿ ಕವರಲ್ಲಿ ಹಾಕಿ ಎತ್ತಿ ಕಟ್ಟಿರೋದ್ರಿಂದ ಚೆನ್ನಾಗಿದೆ, ಮೊಗ್ಗು ಕೂಡ ಚೆನ್ನಾಗಿದೆ. ಹಾಗೆ ಕನಕಾಂಬ್ರನೂ ಅಷ್ಟೇ. ಇದು ಕನಕಾಂಬ್ರ ಬಂದು ಸ್ವಲ್ಪ ರೇಟ್ ಜಾಸ್ತಿನೇ, ಎಪ್ಪತ್ತು ಎಂಬತ್ತು ರೂಪಾಯಿ ಹಂಗಿದೆ. ಮಲ್ಲಿಗೆ ಎಲ್ಲ ಪರವಾಗಿಲ್ಲ, ನಲ್ವತ್ತು ಐವತ್ತರಲ್ಲಿ ದಿಂಡೆಲ್ಲ ಸಿಕ್ತು. ಹಾಗಾಗಿ ಇವಾಗ ಆರತಿ ರೆಡಿ ಮಾಡೋಣ ಅಂತ ಎಲ್ಲ ರೆಡಿ ಎಲ್ಲ ಆದಮೇಲೆ ಹೇಗೆ ಮಾಡ್ತಿದ್ದೀವಿ ಅಂತೇಳಿ ಒಂದು ಕ್ಲಿಪ್ಪಿಂಗ್ ಹಾಗೆ ವಿಡಿಯೋ ಮಾಡ್ತೀನಿ. ಅವರು ಆರತಿ ರೆಡಿ ಮಾಡ್ಸೋ ನಾನು ತಂಬಿಟ್ಟೆಲ್ಲ ರೆಡಿ ಮಾಡಿ ಎತ್ತಿಡ ಅಂದ್ಬಿಟ್ಟು ಸ್ವಲ್ಪನೇ ಎಷ್ಟು ಬೇಕಷ್ಟು ದೇವ್ರಿಗೆ ಮಾತ್ರ, ಅಲ್ಲಿ ದೇವರಿಗೆ ಮತ್ತು ಇಲ್ಲಿ ಮನೆ ದೇವ್ರಿಗೆ ಒಂದೆರಡು ದೀಪ ಹಚ್ಚೋಣ ಅಂದ್ಬಿಟ್ಟು ರೆಡಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದಕ್ಕೆ ನೀಟಾಗಿ ಒಂದು ತಟ್ಟೆಯಲ್ಲಿ ಇಕ್ಕಿ ದೇವರಿಗೆ ಹೇಗೆ ಬೇಕು ಹಾಗೆ ಆ ಮನೆ ದೇವ್ರಿಗೆ ಇಲ್ಲಿ ದೇವ್ರ ಮನೇಲಿ ಹಚ್ಚೋಕ್ಕೆ, ಮತ್ತು ದೇವ್ರಿಗೆ ಆರತಿಗೆ ಕೂಡ ಇದು ಮನೆ ದೇವ್ರಿಗೆ ಹಚ್ಚೋಕ್ಕೆ, ಮತ್ತು ಇದು ತಂಬಿಟ್ಟು ಆರತಿಗೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಪುಟ್ಟ ಪುಟ್ಟದಾಗೆ ಮಾಡಿರೋಂಥದ್ದು. ಈಗ ನಾವು ಒಳಗಡೆ ಇಡ್ತೀವಲ್ಲ, ಅದು ಕಾಣಿಸೋದು ಇಲ್ಲ, ಆಮೇಲೆ ಅದು ವೇಸ್ಟು ಮಾಡಬಾರ್ದು. ಸ್ವಲ್ಪನೇ ಮಾಡಿ ದೇವ್ರಿಗೆ ಆರತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದಿಷ್ಟನ್ನ ಮಾಡಿ ಇಡ್ತಾ ಇರೋದು. ಏನೋ ಗೊತ್ತಿರೋಷ್ಟು <laughs> ಮಾಡಿರೋಂಥದ್ದು. ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ಲ, ಖಂಡಿತವಾಗ್ಲೂ ಲೈಕ್ ಮಾಡ್ತೀರಾ ಅಂತ ಕೂಡ ಅನ್ಕೋತೀನಿ. ಇದೆಲ್ಲ ವೀಡಿಯೋ ಎಲ್ಲ ತಂಬಿಡೋದೆಲ್ಲ ನನ್ನ ಹತ್ರ ಇಲ್ಲ, ನಾನು ಮಾಡೋಕ್ಕೆ ಹೋಗಿರಲಿಲ್ಲ, ಹಾಗಾಗಿ ಅದರದ್ದು ವೀಡಿಯೋಸ್ ಮಿಸ್ ಆಗಿದೆ. ಹಾಗೆ ಅದನ್ನು ಮಾಡಿ ಬಂದು ಮತ್ತು ನನ್ನನ್ನೇ ಕಾಯ್ತಾ ಇರ್ತಾರೆ ನಮ್ಮ ಮನೇಲಿ. ಹಾಗಾಗಿ ಬಂದು ಹೂವು ಎಲ್ಲ ತೆಗೆದುಬಿಟ್ಟು ಎತ್ತಿಟ್ಟು, ಸ್ವಲ್ಪ ಕಂಬಿ ಹೈಟ್ ಜಾಸ್ತಿ ಆಗಿದೆ, ಹಾಗಾಗಿ ಸ್ವಲ್ಪ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ದಿಂಡು ಅಷ್ಟು ಉದ್ದ ದಿಂಡು ಸಿಗೋದು ಸ್ವಲ್ಪ ಇದಾಗುತ್ತೆ.
ಹಂಗಾಗಿ ಸ್ವಲ್ಪ ನೆಕ್ಸ್ಟ್ ಇಯರ್ಗೆ ಅದನ್ನು ಸ್ವಲ್ಪ ಕಟ್ ಮಾಡಿಸ್ಬೇಕು ಕಂಬಿನ. ಉದ್ದ ಇದೆಯಲ್ಲ ಸ್ವಲ್ಪ, ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸರಿ ಬರುತ್ತೆ ಅಂತ ಯೋಚನೆ ಮಾಡ್ತಾ ಅದನ್ನೇ ಹೇಳ್ತಾ ಇದ್ದೀನಿ. ನಮ್ಮ ಕಂಬಿಗೆ ಸ್ವಲ್ಪ ದಿಂಡುಗಳೆಲ್ಲ ಜಾಸ್ತಿ ಬೇಕು ಅಂತ. ಹಾಗೆ ಅದನ್ನೆಲ್ಲ ರೆಡಿ ಮಾಡಿ ಮನೆ ದೇವ್ರಿಗೆ ದೀಪ ಹಚ್ಬಿಡೋಣ ಅಂದ್ಬಿಟ್ಟು ಈ ರೀತಿ ನಮ್ಮ ಮನೇಲಿ ದೀಪನೇ ಹಚ್ಚಿರೋದು. ನಮ್ಮ ಮನೇಲಿ ದೇವ್ರ ಮನೆ ಯಾಕಿಲ್ಲ ಅಂದರೆ ನಾವು ಅಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಅಲ್ಲಿ ಏನು ದೇವ್ರ ಮನೆ ಇರಲಿಲ್ಲ, ನಾವು ಏನು ಮಾಡಿಸ್ಕೊಳ್ಳೋಕೆ ಹೋಗಿರಲಿಲ್ಲ. ಹಾಗೆ ಫಸ್ಟ್ ನಾವು ಮನೆಗೆ ಬಂದಾಗ ನಮ್ಮ ಮಗ ಒಂದು ಒಂದು ವರ್ಷದ ಪಾಪು ಇದ್ದಲ್ಲ, ಹಾಗಾಗಿ ನಾವು ದೇವ್ರ ಮನೆ ಹಾಕಿ ತಂದಿಟ್ಟಿರೋದ್ರಿಂದ ಅದನ್ನೇ ಇಟ್ಕೊಂಡಿದ್ದೀವಿ. ನೋಡೋಣ ಇನ್ನು ಎಷ್ಟು ದಿನ ಅದರಲ್ಲೇ ಮಾಡ್ಕೊಂಡು ಹೋಗೋಣ. ಅದೊಂಥರ ಚೆನ್ನಾಗಿದೆ, ಬಂದವ್ರಿಗೆ ಇಷ್ಟ ಆಗುತ್ತೆ. ಸಾಕು ಪುಟ್ಟದಾಗಿ ಅಂತ ಅಂದ್ಕೊಂಡಿದ್ದೀವಿ, ತುಂಬ ದೊಡ್ಡದಾಗಿದ್ದಷ್ಟು ಇದಾಗುತ್ತೆ. ಬಟ್ ನನಗೆ ದೇವ್ರ ಮನೆ ಸಪ್ರೇಟ್ ಇದ್ರೇ ಒಂದು ಕಡೆ ಚೆಂದ, ಅದಕ್ಕೆ ಟೈಮ್ ಬರಬೇಕು ಅಂತ ಅನಿಸುತ್ತೆ, ನೋಡೋಣ. ಹಾಗೆ ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ, ಬಾಗಿಲಲ್ಲೆಲ್ಲ ದೀಪ ಹಚ್ಚಿ, ಬಾಗಿಲಲ್ಲಂತೂ ದೀಪ ಹಚ್ಬಿಟ್ರೆ ಒಂಥರ ತುಂಬಾ ಚೆನ್ನಾಗಿ ಅನಿಸುತ್ತೆ. ಆ ದೀಪ ಹಚ್ಚಿ ಆ ಸಾಂಬ್ರಾಣಿ ಆಚೆ ಹಚ್ಚಿಟ್ಟು ಆ ಇದು ತುಂಬಾ ಇಷ್ಟ ಆಗುತ್ತೆ. ಆ ರಂಗೋಲಿ ಹಾಕಿ ಕಲರೆಲ್ಲ ಏನು ಹಾಕೋಗ್ಲಿಲ್ಲ, ಹಾಗೆ ಇದು ಹಾಕಿ ಮಾಡಿರೋಂಥದ್ದು. ಇಲ್ಲಿಂದ ಈ ರೀತಿ ರೆಡಿ ಮಾಡಿದ್ದೆ. ತೋಮಾಲೆಲ್ಲ ದೊಡ್ಡ ದೊಡ್ಡದೇನು ತರೋಕ್ಕೋಗಲಿಲ್ಲ, ದಿಂಡನ್ನೇ ತಂದು ಅದನ್ನು ಸೇರಿಸಿ ಕಟ್ಬಿಟ್ಟು ಅದನ್ನು ಆ ರೀತಿ ಬಿಟ್ಟಿದ್ದೆ. ಏಕೆಂದರೆ ಸುಮ್ಮನೆ ತೋಮಾಲೆ ಎಲ್ಲ ಸುಮ್ಮನೆ ಎಷ್ಟೊಂದು ದುಡ್ಡಿರುತ್ತೆ ಏನಕ್ಕೆ ಅಂತೇಳಿ ನಮ್ಮ ಮನೆ ಬಾಗಿಲಿಗೆಲ್ಲ ಸಾಕಾಗುತ್ತೆ ಇದೆ ಅಂದ್ಬಿಟ್ಟು ತಂದಿದ್ದು. ವರಮಹಾಲಕ್ಷ್ಮಿ ಮಾತ್ರ ಕಂಪಲ್ಸರಿ ತಂದೇ ತರ್ತೀನಿ. ಹಾಗೆ ರಾಘವೇಂದ್ರ ಸ್ವಾಮಿ ಫೋಟೋನ ಹಾಲಲ್ಲಿ ಇಲ್ಲಿ ಹಾಕಿರೋದ್ರಿಂದ ಅದಕ್ಕೆ ಒಂದು ಮಲ್ಲಿಗೆ ಹಾರ ಕೂಡ ಹಾಕಿದ್ದೀನಿ. ಹಾಗೆ ನಾನು ಕೂಡ ಈ ರೀತಿ ರೆಡಿಯಾಗಿದ್ದೀನಿ ಆರತಿಗೆ. ಆರತಿ ಅಂದ ತಕ್ಷಣ ಒಂಥರ ಖುಷಿ ಆಗ್ಬಿಡುತ್ತಲ್ವ, ಹಾಗಾಗಿ ಆರತಿ ಹೊರಕ್ಕೆ ನಾನು ಕೂಡ ಈ ರೀತಿ ರೆಡಿಯಾಗಿದ್ದೆ. ಒಂಥರ ಪಿಂಕ್ ಮತ್ತು ಪರ್ಪಲ್ ಕಾಂಬಿನೇಷನು ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು, ಒಂಥರ ಇಷ್ಟ ಆಗ್ತಾಯಿತ್ತು. ಸೀರೆನೂ ಅಷ್ಟೇ ತುಂಬಾ ಕಂಫರ್ಟಬಲ್ ಆಗಿತ್ತು ವೇರ್ ಮಾಡೋಕ್ಕೆ, ನೆರಿಗೆ ಆಗಲಿ ಎಲ್ಲ ಕೂಡ ಚೆನ್ನಾಗಿತ್ತು. ಅದ್ರ ಜೊತೆಗೆ ದಿಂಡು ಮುಡ್ಕೊಳ್ಳೋದಂದರೆ ಭಾಳ ಇಷ್ಟ. ಆ ದಿಂಡು ಕೂಡ ಒಂಥರ ತುಂಬ ಚೆನ್ನಾಗಿ ಒಳ್ಳೆ ಲುಕ್ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು. ಒಂಥರ ಇಷ್ಟ ಆಗ್ತಾಯಿತ್ತು, ಒಂಥರ ಚೆನ್ನಾಗಿದೆ, ಒಂಥರ ಫೀಲ್ ಒಂಥರ ಖುಷಿ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಇವಾಗ ನೆಕ್ಸ್ಟು ದೀಪ ಎಲ್ಲ ಹಚ್ಚಾಗಿತ್ತಲ್ವ, ಹೇಗೂ ಆರು ಗಂಟೆಗೆ ಹೋಗಬೇಕು ಅಂತ ಹೇಳಿದ್ದಾರೆ ಆರತಿಗೆ, ಹಾಗಾಗಿ ಸ್ವೆಟ್ ಕೂಡ ಹಾಕ್ತಾಯಿದ್ದೀನಿ.
ದೀಪ ಎಲ್ಲ ಹಚ್ಚಾದ್ಮೇಲೆ ಮಾಡ್ತಿರೋದು. ಫುಲ್ಲು ಸೆಕೆ, ಬೆಳಿಗ್ಗೆಯಿಂದ ಕೆಲಸ ಕೆಲಸ ಕೆಲಸ. ಇವಾಗ ಆರು ಗಂಟೆಗೆ ಆರತಿ ತೊಗೊಂಡು ಹೊನ್ನಾಳ ದೇವಿಗೆ ದೇವಸ್ಥಾನಕ್ಕೆ ಹೋಗಿ ಅಮ್ಮಂಗೆ ಆರತಿ ಮಾಡೋಂಥದ್ದು. ಬೆಳಿಗ್ಗೆಯಿಂದ ಒಂದು ಐದು ನಿಮಿಷ ಅಂತೂ ಕೂತಿಲ್ಲ, ಅಷ್ಟು ಕೆಲಸ ಕೆಲಸ ಕೆಲಸ. ಕ್ಲೀನ್ ಮಾಡು, ಅದು ಎತ್ತಿಡು, ಇದು ಎತ್ತಿಡು, ಇದು ಮಾಡು, ಅದು ಮಾಡು, ಬರೀ ಇದೇ ಆಗೋಯ್ತು. ಇವಾಗ ದೇವಸ್ಥಾನಕ್ಕೆ ತಂಬಿಟ್ಟು ಹೊತ್ಕೊಂಡು ಹೋಗೋಂಥದ್ದು ಆರತಿ. ಆದರೆ ಅದೆಷ್ಟು ವೀಡಿಯೋ ಆಗುತ್ತೆ ಅಷ್ಟು ಕೂಡ ನಾನು ಶೇರ್ ಮಾಡ್ತೀನಿ ನಿಮ್ಮ ಹತ್ರ.
ನಾನು ವೀಡಿಯೋ ಮಾಡೋಕ್ಕೆ ಮಾಡಿ ಅಂದರೆ ಈ ರೀತಿ ನಮ್ಮ ಮನೇಲಿ ಮಾಡ್ತಾರೆ, ಅಷ್ಟಾಗಿ ಅವ್ರಿಗೆ ವೀಡಿಯೋ ಹಿಡಿಯೋಕ್ಕೆ ಅವೆಲ್ಲ ಬರಲ್ಲ ಸರಿಯಾಗಿ. ಹಾಗಾಗಿ ಎಷ್ಟೋ ಒಂಚೂರು ಇರೋದ್ರಲ್ಲಿ ಸುಮಾರಾಗಂತೂ ಹಿಡ್ದಿದ್ರು. ಆರತಿ ತಗೊಂಡು ಮನೆಯಿಂದ ಆಚೆ ಬರ್ತಾರೆ. ಮನೆ ದೇವರಿಗೆ ಹಾಗೆ ಪೂಜೆ ಹಾಗೆ ಒಂದು ಸಲ ಎರಡು ಸಲ ಇದು ಮಾಡಿಬಿಟ್ಟು ಮೂರು ಮೂರು ಸಲ ದೇವಸ್ಥಾನದಲ್ಲಿ ಎಲ್ಲ ಅಂದರೆ ರೌಂಡ್ಸ್ ಹೋಗೋದೆಲ್ಲ ಆರತಿನ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ನಾನು ಆರತಿಲಿ ಇರ್ತೀನಲ್ವ, ಹಾಗಾಗಿ ಮಾಡೋಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ನೋಡಿ ಹೆಣ್ಮಕ್ಳೆಲ್ಲರೂ ಹಬ್ಬಕ್ಕೆ ಅವ್ರವ್ರ ಮನೆಗೆ ಎಣ್ಣೆ ತಮಟೆ ಹಾಕ್ಕೊಂಡು ತಗೊಂಡ್ಬಂದು ದೇವರಿಗೆ ಒಳಗಡೆ ಆರತಿ ಮಾಡ್ತಾರೆ. ಒಂದು ರೌಂಡು ದೇವಸ್ಥಾನದಿಂದ ಇಲ್ಲಿ ರೌಂಡ್ ಬರ್ತೀವಿ. ಅದಾದಮೇಲೆ ದೇವರಿಗೆ ಹೊನ್ನಾಳ ದೇವಿ ಅಲ್ಲಿ ಇನ್ನೊಂದು ಆಕಳ ಅಂತ ಇದೆ, ಆ ದೇವರಿಗೆ ಇವಾಗ ಮನೆ ದೇವ್ರಿಗೆ ಮಾಡ್ತಾರೆ. ಅಲ್ಲಿಗೆ ಬಂದು ತಂಬಿಟ್ಟನ್ನ ಹಾಕ್ಬಿಟ್ಟು, ತಂಬಿಟ್ಟನ್ನ ಸ್ವಲ್ಪ ಮುರಿದ್ಬಿಟ್ಟು ನಾವೇನು ಮಾಡಿರ್ತೀವಿ ಅದನ್ನೆಲ್ಲ ಹಾಕಿ ಮತ್ತು ಹೂವು ಸ್ವಲ್ಪ ಸ್ವಲ್ಪ ಎಲ್ಲ ತೆಗೆದು ಅಲ್ಲಿ ಹಾಕ್ಬಿಟ್ಟು ಬರೋಂಥದ್ದು. ಎಷ್ಟು ಚೆನ್ನಾಗಿ ನೋಡಿ ಹೆಣ್ಮಕ್ಳು ಹಬ್ಬಗಳಂದರೆ ರೆಡಿ ಆದಾಗ ನೋಡೋದೇ ಒಂದು ಚೆಂದ. ಯಾವಾಗೂ ನೋಡೋದ್ಕಿಂತ ಹಿಂಗೆ ರೆಡಿ ಆದಾಗ ಒಂಥರ ನೋಡೋಕ್ಕೆ ಒಂಥರ ಭಾಳನೇ ಖುಷಿ ಆಗ್ತಿರುತ್ತೆ. ಎಲ್ಲರೂ ಹೂವು ಸೀರೆ ಈ ಥರದ್ದೆಲ್ಲ ಮಾಡ್ಕೊಂಡು ಒಂಥರ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಒಬ್ಬರು ಒಂದೊಂಥರ ಏನೋ ನಾನು ಚೆನ್ನಾಗಿ ಕಾಣ್ಬೇಕು, ನಾನು ಚೆನ್ನಾಗಿ ಕಾಣ್ಬೇಕು ಅನ್ನೋದೊಂದು ಅವ್ರ ಮನಸ್ಸಿನಲ್ಲಿ ಇರುತ್ತೆ. ಅದೇ ರೀತಿ ಇದು ದೇವರು ಮೆರವಣಿಗೆ ದೇವರು ಇದೆಲ್ಲ ಆದಮೇಲೆ ಊರೊಳಗಡೆ ಈ ರೀತಿ ದೇವರು ಮೆರವಣಿಗೆ ಬರುತ್ತೆ, ಹೊನ್ನಾಳ ದೇವಿ ಮತ್ತು ಇನ್ನೊಂದು ದೇವರು. ಅದನ್ನು ಎಲ್ಲರೂ ರೆಡಿ ಮಾಡಿ ರೆಡಿ ಮಾಡಿ ಎತ್ತಿಟ್ಟಿದ್ದಾರೆ. ಇವಾಗ ಅದು ಇದೆಲ್ಲ ಆರತಿ ಎಲ್ಲ ಮುಗಿದ್ಮೇಲೆ ಊರೊಳಗಡೆ ರೌಂಡ್ಸ್ಗೆ ಬರೋಂಥದ್ದು ದೇವರು. ಎರಡು ದಿನವೂ ಬರುತ್ತೆ, ಆಂಜನೇಯ ಮತ್ತು ಹೊನ್ನಾಳ ದೇವಿ ಎರಡೂ ಬರುತ್ತೆ. ಒಂಥರ ಚೆನ್ನಾಗಿರುತ್ತೆ. ಊರಲ್ಲೆಲ್ಲ ಈ ಥರ ತಮಟೆ ಸದ್ದುಗಳು ಎಲ್ಲ ಕೇಳ್ತಾ ಇದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ಏನೇ ನೆಗೆಟಿವ್ಸ್ ಆ ಥರದ್ದು ಏನೇ ಇದ್ದರೂ ಹೋಗ್ಬಿಡುತ್ತೆ ಅಂತೇಳಿ ನಾನು ಒಳಗಡೆ ದೇವಸ್ಥಾನದಲ್ಲಿ ನೋಡೋಣ ಒಂದು ವೀಡಿಯೋ ಮಾಡೋಣ ಅಂತ ಹೋಗ್ತಾಯಿದ್ದೆ. ತುಂಬ ರಶ್ ಬೇರೆ ಇತ್ತು, ತುಂಬ ರಶ್ ಇತ್ತು. ಹಾಗಾಗಿ ನಾನು ಹೋದೆ, ತಿರ್ಗಾ ಹೋಗ್ಬಿಟ್ಟು ಇವಾಗ ಹೋಗೋಕ್ಕಾಗಲ್ಲ, ತುಂಬಾ ಜನ ಇದ್ದಾರೆ ಅಂತ ಹೇಳಿ ಮತ್ತೆ ಆಚೆ ಬಂದೆ. ಇವಾಗ ಬೇಡ, ಇವಾಗ ವೀಡಿಯೋ ಮಾಡೋಕ್ಕಾಗಲ್ಲ ಅಂತೇಳಿ. ಇದೇ ನಮ್ಮ ಊರಿನ ಹೊನ್ನಾಳ ದೇವಿ ಅಮ್ಮನವರ ದೇವಸ್ಥಾನ. ಈ ದೇವರಿಗೇ ಪ್ರತಿ ವರ್ಷ ಹಬ್ಬನ ಮಾಡೋಂಥದ್ದು. ಪಕ್ಕದಲ್ಲಿ ಇನ್ನೊಂದು ದೇವರಿದೆ, ಆ ದೇವರಿಗೆ ಮರಿನ ಎಲ್ಲರೂ ಕೊಡೋಂಥದ್ದು. ಹಾಗೆ ಇಲ್ಲಿ ನಾನು ಆಷಾಢದಲ್ಲೆಲ್ಲ ಬಂದು ಮುಗ್ಲಕ್ಕಿ ಎಲ್ಲ ಕೊಟ್ಟು ಮಾಡ್ತಾಯಿದ್ದೆ. ಮತ್ತು ಹಬ್ಬ ಹುಣ್ಣಿಮೆಗಳಲ್ಲಿ ಇಲ್ಲಿ ಬಂದು ಮಾಮೂಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಮೂರಿನ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. ಮತ್ತು ಆಚೆ ಬಂದೆ, ಇಲ್ಲೆಲ್ಲರೂ ನೋಡಬೇಕು ಪ್ರಸಾದಕ್ಕೆ ತುಂಬಾ ಕ್ಯೂ ಕ್ಯೂ ಇದೆ. ಕೊನೆಗೂ ನಮಗೆ ಪ್ರಸಾದ ಸಿಗಲೇ ಇಲ್ಲ, ಅಷ್ಟೊಂದು ರಶ್ ಇತ್ತು. ಹಾಗಾಗಿ ಮತ್ತು ಇನ್ನೊಂದು ರೌಂಡ್ಸು ಒಳಗಡೆ ಬಂದು ಒಂಚೂರು ವೀಡಿಯೋ ಕ್ಲಿಪ್ಪಿಂಗ್ ಇರಲಿ ದೇವರಿಗೆ. ಈ ಕಡೆ ಬಂದು ಫಸ್ಟು ಗಣೇಶ ಇದೆ, ಇಲ್ಲಿ ಗಣೇಶ ಇದೆ.
ಕ್ರೌಡ್ ಇರೋದ್ರಿಂದ ಸ್ವಲ್ಪ ಅಷ್ಟಷ್ಟು ಫುಲ್ ವೀಡಿಯೋ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಹಾಗೆ ಇಲ್ಲಿ ಅಮ್ಮಂಗೆ ಒಳ್ಳೆ ಅಲಂಕಾರ ಕೂಡ ಮಾಡಿದರು, ತುಂಬಾ ಇಷ್ಟ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ಮಾಡಿಸಿದ್ರು ಈ ಸಲ ದೇವ್ರಿಗೆ ಅಲಂಕಾರ. ಪ್ರತಿ ವರ್ಷ ಒಂದು ಯಾವುದೇ ಪೂಜೆಯಲ್ಲೂ ದೇವ್ರಿಗೆ ಅಲಂಕಾರ ಬಟ್ ಚೆನ್ನಾಗಿ ಮಾಡಿಸ್ತಾರೆ ಈ ದೇವಸ್ಥಾನದಲ್ಲಿ, ಅದೊಂದು ಖುಷಿ ಆಗುತ್ತೆ. ಹೂವಿನ ಅಲಂಕಾರ, ಸೀರೆ ಇದೆಲ್ಲ ತುಂಬಾ ಚೆನ್ನಾಗಿ ಮಾಡಿಸ್ತಾರೆ. ಒಂಥರ ನೋಡೋಕ್ಕೆ ಅಮ್ಮ ಹಾಗೆ ಎದ್ದು ಬಂದ ಹಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ. ಇದರಿಂದ ಅದ್ರ ಪಕ್ಕದಲ್ಲಿ ಇನ್ನೊಂದು ಚಿಕ್ಕದಾದಂಥ ಆಂಜನೇಯ ಕೂಡ ಇದೆ ನೋಡಿ, ನೋಡ್ತಾ ಇದ್ದೀರಾ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ಅಲ್ಲಿ ಹಿಡಿಯೋಕ್ಕೆ ಆಗ್ತಾ ಇರಲಿಲ್ಲ ವೀಡಿಯೋ ಕ್ಲಿಪ್ಪಿಂಗ್ಸ್ನ, ಅಷ್ಟು ಜನ. ಇನ್ನು ಎಲ್ಲರೂ ಹೋಗ್ಬಿಡ್ತಾರಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಮಾಡ್ಕೊಂಡಿದ್ದು. ಇಲ್ಲಿ ಬಂದು ಆಂಜನೇಯ ಇದೆ ಚಿಕ್ಕದಾಗಿ. ಹಾಗೆ ಬೆಳಿಗ್ಗೆಯಿಂದ ಹೋಮ ಪೂಜೆ ಎಲ್ಲ ಮಾಡಿರ್ತಾರಲ್ವ ದೇವಸ್ಥಾನದಲ್ಲಿ, ಅದೆಲ್ಲ ಹಾಗಾಗಿ ಅದು ಮಾಡಿದ್ದಾರೆ. ಹಾಗೆ ಆಚೆ ಬರ್ತಾ ಇದ್ದೀನಿ. ಬಂದು ಅದೇ ಹೇಳ್ದಂಗೆ ನಿಮಗೆ ಪ್ರಸಾದ ಇಸ್ಕೊಳ್ಳೋಣ ಅಂತಂದರೆ ಪ್ರಸಾದಕ್ಕೆ ಕ್ಯೂ ನೋಡಿಬಿಟ್ಟೆ ಭಯ ಆಯಿತು, ಸಿಗಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಲಾಸ್ಟಲ್ಲಿ ಏನೋ ಒಂಚೂರು ಲಾಡು ಸಿಕ್ತು ಅಂತ ಅನಿಸುತ್ತೆ.
ಒಂದೆರಡು ಸ್ಟೆಪ್ ಹಾಕು, ಸರಿ ಹೋಯ್ತದೆ.
ಮಾಡಿ ಎತ್ತಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಕಡೆಯಿಂದ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು. ಕ್ಲೀನ್ ಮಾಡಿ ಇಲ್ಲೂ ರೂಮೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಅಂದರೆ ಬಾತ್ರೂಮೆಲ್ಲ ವಾಶ್ ಮಾಡಿ ತೊಳೆದು ನೀಟಾಗಿ. ಬಟ್ಟೆ ನಿನ್ನೆದೇ ಇತ್ತು, ಅದನ್ನು ಇನ್ನೂ ಸ್ವಲ್ಪ ಒಣಗಬೇಕು, ಹಂಗಾಗಿ ಎಲ್ಲ ಬಿಟ್ಟು ರೀತಿ
ಇವಾಗ mutton ಎಲ್ಲ ತೊಳೆದಿಟ್ಟಿದ್ದೀನಿ. ಮಟನ್ ತೊಳೆದಿಟ್ಬಿಟ್ಟು ಹೋದರೆ ಬಂದು ಸ್ನಾನ ಮಾಡಿ, ಸ್ನಾನ ಮಾಡ್ಕೊಬಂದು ಅಡುಗೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತೇಳಿ ಸ್ನಾನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲ ಫಸ್ಟೇ ತೊಳೆದು ಇಟ್ಬಿಡೋಣ mutton ಎಲ್ಲ, ಆಮೇಲೆ ಅದು ಇದು ಬೇಡ ಅಂತೇಳಿ ಎಲ್ಲ ನೀಟಾಗಿ ತೊಳೆದಿಟ್ಟಿದ್ದೀನಿ. ಬನ್ನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಸ್ನಾನ ಮಾಡ್ಕೊಂಬಂದು ಎಲ್ಲ ಕ್ಲೀನಾಗಿ ಅಡುಗೆ ಮಾಡೋದು. ಮಟನ್ನು ಮತ್ತು ಚಿಕನ್ ಚಾಪ್ಸ್ಗೆ ಮತ್ತು ಇದು ಕಬಾಬ್ಗೆ ಸೊಪ್ಪು, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಚಕ್ಕೆ ಲವಂಗ, ಇನ್ನೂ ಏನೇನು ಬೇಕಾಗುತ್ತೆ, ಮತ್ತು ಸಾಂಬಾರು ಪುಡಿಗಳು ಸಾಂಬಾರು ಪುಡಿಗಳು ಅಮ್ಮ ಊರಿಂದ mutton sambar ಪುಡಿ ಮಾಡಿಕೊಟ್ಟಿದ್ದಾರೆ, ಅದು ಎಲ್ಲನೂ ಹಾಕಿ ನೀಟಾಗಿ ಇವತ್ತು ಹಬ್ಬದ ಊಟನ ಮಾಡೋಣ ಅಂತೇಳಿ. ಇರೋರು ಮೂರೇ ಜನ ಆದರೂ ನನ್ನ ಫ್ರೆಂಡ್ಸ್ ಒಂದಿಬ್ಬರು ಬರೋರಿದ್ದಾರೆ. ಹಂಗಾಗಿ ಏನಿಲ್ಲ, ಸಿಂಪಲ್ಲಾಗೇ mutton ಮಾಡಿ ಮನೇಲಿ ಈಗ ಆರತಿ ಎಲ್ಲ ಮಾಡಾದಮೇಲೆ mutton ಮಾಡಲೇಬೇಕಲ್ವ, ಹಾಗಾಗಿ ಮಾಡೋಣ ಅಂತೇಳಿ. ಬೆಳಗಿಂದ ತಿಂಡಿ ಏನೂ ಮಾಡಿಲ್ಲ, ತಿಂಡಿ ತಿಂದಿಲ್ಲ. ನಮ್ಮ ಮನೆಯವರೆಲ್ಲ ಹೊರಗಡೆ ಹೋಗಿದ್ದಾರೆ. ಹಾಗೆ ಕಾಫಿ ಮಾಡಿಕುಡ್ದು ಅವನಿಗೆ ಹಾಲು ಕಾಯಿಸ್ಕೊಟ್ಟು ಮಗನಿಗೆ ಇವಾಗ ರೆಡಿ ಮಾಡೋಣ ಅಂದ್ಬಿಟ್ಟು ಎಲ್ಲ ನೀಟಾಗಿ ಒಂದು ಕಡೆ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಎಲ್ಲ ಹಿಂಗೆ ನೀಟಾಗಿ ಒಂದು ಕಡೆ ಜೋಡಿಸಿಟ್ಕೊಂಡ್ಬಿಟ್ರೆ ಬೇಗನೆ ಎಲ್ಲನೂ ಮಾಡಿ ಮುಗಿಸ್ಬೋದು ಅಂತೇಳಿ ಸಿಂಕ್ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಪಾತ್ರೆನೂ ಕೂಡ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಸ್ನಾನ ಮಾಡ್ಕೊಂಡ್ಬಂದು ನೀಟಾಗಿ ರೆಡಿ ಆಗಿಬಿಟ್ಟು ಅಡುಗೆ ಮಾಡೋಂಥದ್ದು. ಏಕೆಂದರೆ ಆರತಿ ಮಾಡುವಾಗ ಇಷ್ಟು ನೀಟಾಗಿ ಮಾಡ್ತೀವಿ, ಹಾಗೆ ಅಡುಗೆನೂ ಅಡುಗೆ ವಿಷಯಕ್ಕೆ ಬಂದಾಗ ಅಡುಗೆನೂ ನೀಟಾಗಿ ಮಾಡೋಣ ಅಂತೇಳಿ ಎಲ್ಲ ನೀಟಾಗಿ ಒಂದು ಕಡೆಯಿಂದ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇವಾಗ mutton ಸಾರು mutton ಸಾರು ಚಾಪ್ಸು ಮತ್ತು ಕಬಾಬ್ ಮಾಡೋಣ ಅಂತ ಹೇಳಿ ಎಷ್ಟು ಬೇಕೋ ಅಷ್ಟಷ್ಟನ್ನೇ ಮಾಡಿ. ಸ್ವಲ್ಪ ಕೆಲಸದವ್ರು ಒಂದಿಬ್ರು ಇದ್ದಾರೆ ಪಾಪ, ಅವ್ರಿಗೆ ನಮಗೇನೇ ಕೆಲಸ ಅಂದರೆ ಬೇಗ ಇದು ಮಾಡ್ತಾರೆ ಅವ್ರ ಕಾರಣ. ಇನ್ನೇನು ನೆಂಟರುಗಳು ಯಾರೂ ಏನೂ ಇಲ್ಲ, ಊರಿಂದನೂ ಯಾರೂ ಬರಲಿಲ್ಲ. ಯಾಕೆಂದರೆ ಮಳೆ ಊದಿರೋದ್ರಿಂದ ಎಲ್ಲರೂ ಕಾಳು ಬಿತ್ತಬೇಕು, ಇದು ಮಾಡಬೇಕು ಅಂತೇಳಿ ಯಾರೂ ಬರ್ತಾಯಿಲ್ಲ. ಮಳೆ ಊದಿರೋದ್ರಿಂದ ಆ ಥರ ಇದಿದೆ, ಹಂಗಾಗಿ ಯಾರೂ ಬರ್ತಾಯಿಲ್ಲ. ಆಮೇಲೆ ನಮ್ಮ ಅಕ್ಕನ ಕರೆದೆ, ಅವಳು ಅವ್ರ ಅತ್ತೆಗೇನೋ ಆಪ್ರೇಷನ್ ಆಗಿದೆ, ಮನೇಲಿ ಇರಬೇಕು ಅಂದ್ಬಿಟ್ಟು ಅವಳು ಬರಲಿಲ್ಲ. ಹಂಗಾಗಿ ಸುಮ್ಮನೆ ಎಲ್ಲರಿಗೂ ಯಾಕೆ ಫೋರ್ಸು ಸರಿ ಅಂದ್ಬಿಟ್ಟು ಮಾಡಿದಂಥದ್ದಾಯಿತು. ಇವತ್ತಿಗೆ ನಾನ್ ವೆಜ್ ಮಾಡಿಬಿಟ್ರೆ ಹಬ್ಬ ಕಂಪ್ಲೀಟ್ ಆಗುತ್ತೆ. ಏನೋ ಒಂಥರ ಬೆಳಗ್ಗೆನೇ ಎದ್ದೆಲ್ಲ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ದೇವ್ರದ್ದೆಲ್ಲ, ಇನ್ನು ದೇವ್ರದ್ದು ಆ ಕಡೆ ಹೋಗಂಗಿರಲ್ಲ ಅಂತ ಹೇಳ್ಬಿಟ್ಟು ಎಲ್ಲನೂ ನೀಟಾಗಿ ಎತ್ತಿಟ್ಬಿಟ್ಟಿದ್ದೀನಿ. ಈ ಕಡೆ ಎಲ್ಲ ಎತ್ತಿಟ್ಕೊಂಡು ದೇವ್ರ ಮನೆ ಸಪ್ರೇಟಾಗಿ ಇರೋದ್ರಲ್ಲೇ ನೀಟಾಗಿ ಎತ್ತಿಟ್ಕೊಂಡು ಇದು ಆರತಿ ಕೂಡ ಎರಡನ್ನೂ ಆ ಕಡೆ ಇಟ್ಟಿದ್ದೀನಿ. ಮತ್ತು ಇದು ತಂಬಿಟ್ಟಿದೆ, ಸ್ವಲ್ಪ ಅದನ್ನು ಒಂದು ಕಡೆ ಎತ್ತಿಟ್ಕೊಂಡು ಮಾಡೋದು. ಅದಕ್ಕೆ ನೀಟಾಗಿ ಎಲ್ಲನೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ತೊಳೆದೆಲ್ಲ ಇಟ್ಕೊಂಡಿದ್ದೀನಿ ಇವಾಗ. ಆದರೆ ಕಬಾಬ್ಗೆಲ್ಲ ಕಲಸಿಟ್ಬಿಟ್ಟೆ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ಕಬಾಬ್ಗೆಲ್ಲ ನೀಟಾಗಿ ಅದು ಉಪ್ಪು ಖಾರ ಹಿಡಿಬೇಕಲ್ವ, ಹಾಗಾಗಿ ಒಂಚೂರು ನೀಟಾಗಿ ರೆಡಿ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಅಷ್ಟೇ, ಇನ್ನೇನಿಲ್ಲ. ಹಾಂ, ಅಡುಗೆ ಮಾಡ್ತಾ ಸಿಗ್ತೀನಿ. mutton ಸಾರು, ನಮ್ಮ mutton ಸಾರು ವೀಡಿಯೋ ಎಲ್ಲ ನನ್ನ ಇದರಲ್ಲಿದೆ, ನನ್ನ ಚಾನಲಲ್ಲಿದೆ, ಯಾರು ನೋಡಿಲ್ಲ ಅಂದರೆ ನೋಡ್ಬೋದು. ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ ಅಂತೂ ಮಾಡ್ತೀನಿ.
ಆ ಮಟನ್ನು ಮತ್ತು ಅದು ನೆಕ್ಸ್ಟ್ ಡೇಗೆ ಇದು ಮಟನ್ನ ಮಾಡ್ತಿರೋಂಥ ಬುಧವಾರ. ಆ ಮಟನ್ನು ಮತ್ತು ಚಿಕನ್ನಲ್ಲಿ ಒಂದೆರಡು ಥರ ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿ ಎತ್ತಿಟ್ಕೊಂಬಿಟ್ರೆ ನೀಟಾಗಿ ಫಸ್ಟೆಲ್ಲ ತೊಳೆದು ಎತ್ತಿಟ್ಕೊಂಬಿಟ್ರೆ ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತೇಳಿ ಎತ್ತಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿ ಬರೋದಷ್ಟೆ.
ಹಾಂ, ಇವಾಗ ರೆಡಿಯಾಗಿ ಬಂದೆ. ಸ್ನಾನ ಮಾಡಿ ನೀಟಾಗಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಫಸ್ಟ್ ಇವಾಗ ಕಬಾಬ್ಗೆಲ್ಲ ಕಲಸೋಣ ಅಂತ ಹೇಳ್ಬಿಟ್ಟು ಕಬಾಬ್ಗೆಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಬಿಟ್ರೆ ನೀಟಾಗಿ ಉಪ್ಪು ಎಲ್ಲ ಅದೆಲ್ಲ ನೀಟಾಗಿ ಹಿಡಿಯುತ್ತಲ್ವ ಹಂಗಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡ್ರು, ತೇಜು ತೇಜು ಕಬಾಬ್ ಪೌಡ್ರನ್ನ ಹಾಕೋದು ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಮನೇಲಿ ನಾವು ಇನ್ನೊಂಚೂರು ಮೆಣಸು ಈ ಥರದ್ದೆಲ್ಲ ಹಾಕ್ಕೊಂಡ್ರೆ ಇನ್ನೊಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ಇವಾಗ ಕಬಾಬ್ಗೆ ಕಲಸಿ ಎತ್ತಿಟ್ಬಿಡ್ತೀನಿ.
ಎಲ್ಲ ರೆಡಿ ಮಾಡಿ ಮಟನ್ ಸಾರಿಗೆ ಒಂದು ಕಡೆ ಹಾಕಿ ಮತ್ತು ಒಂದು ಕಡೆ ಚಾಪ್ಸ್ ಕೂಡ ರೆಡಿಯಾಗಿ ಇತ್ತು, ಚಾಪ್ಸ್ ಕೂಡ ರೆಡಿಯಾಗಿತ್ತು. ಮಟನ್ ಸಾರು ಕೂಡ ಎಲ್ಲ ಮಸಾಲೆ ಎಲ್ಲ ಹಾಕಿ ಕಾಯೆಲ್ಲ ಹಾಕಿ ರುಬ್ಬಿ ಹಾಕಿದ್ದಾಯಿತು. ಒಂದು ಕಡೆ ಕಬಾಬ್ ಕೂಡ ಕಲಸಿ ಎತ್ತಿಟ್ಟಿದ್ದೆ. ಹಾಗೆ ಒಂದು ಕಡೆ ಸ್ವಲ್ಪ ಪಾಯಸ ಕೂಡ ಸ್ವೀಟ್ ಇರಲಿ ಅಂತೇಳಿ ನನ್ನ ಮಗನಿಗೆ ಇಷ್ಟ ಅಂತೇಳಿ ಪಾಯಸ ಕೂಡ ಮಾಡಿದ್ದೆ. ಒಳ್ಳೆ ಮಟನ್ನು, ಸಾಂಬಾರಂತೂ ಅಷ್ಟೇ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಒಂಥರ ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ತುಂಬಾ ಚೆನ್ನಾಗಾಗಿತ್ತು. ಮಟನ್ ಕೂಡ ಹಾಗೆ ಚೆನ್ನಾಗಿತ್ತು. ನೋಡ್ತಿದ್ರೆ ಇವಾಗ ವೀಡಿಯೋದಲ್ಲಿ ಬೇಕು ಅಂತ ಅನ್ನಿಸ್ತಿದೆ. ಹಾಗೆ ಕಬಾಬ್ ಕೂಡ ಮಾಡಿಟ್ಟಿದ್ದೆ, ಕಬಾಬ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾವು ಮಾಡಿದ್ದು ನಾವೇ ಚೆನ್ನಾಗಿರಲ್ಲ, ತಿಂದವರು ಹೇಳಿರ್ತಾರಲ್ವ ಚೆನ್ನಾಗಿದೆ ಅಂತ, ಅದೇ ಇದನ್ನು ಹೇಳ್ತಾಯಿದ್ದೀನಿ, ಚೆನ್ನಾಗಿರೋದು ಚೆನ್ನಾಗಿ ಬಂದಿತ್ತು ಅಂತ ಹೇಳಿ. ಇವತ್ತಿನ ವಿಡಿಯೋ ಇಷ್ಟೇ. ಮಟನ್ ಸಾರು ಮುದ್ದೆ ಇದನ್ನು ಮಾಡಿ ಅಲ್ಲಿಗೆ ಎಂಡ್ ಮಾಡಿದಂಥದ್ದು. ಹಾಗೆ ಲಾಸ್ಟಲ್ಲಿ ಒಂದೊಂದು ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋಸ್ ತುಂಬ ಎಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಖಂಡಿತವಾಗ್ಲೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಎಲ್ರಿಗೂ ಹೇಗೆ ಅನ್ನಿಸ್ತು, ಚೆನ್ನಾಗಿ ಅನ್ನಿಸ್ತಾ ಅಂತೇಳಿ ಒಂದು ಕಮೆಂಟ್ ಕೂಡ ಮಾಡಿ ಅಂತ ಅನ್ಕೋತೀನಿ. ಲಾಸ್ಟಲ್ಲಿ ಮಟನ್ದು ಮತ್ತು ಹಾಗೆ ದೇವ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಒಂದೊಂದು ಫೋಟೋ ಕೂಡ ಶೇರ್ ಮಾಡಿದ್ದೀನಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching.